Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈ ಬಾರಿ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ನುಗ್ಗಿ ಹೊಡೆಯಲಿದ್ಯಾ ಭಾರತೀಯ ಸೇನೆ? ಪಂಜಾಬ್ನಲ್ಲಿದ್ದಾರ ಎಂಬತ್ತ ಮೂರು ಸಾವಿರ ಪಾಕ್ ಸೊಸೆಯಂದಿರು. ಪಹಲ್ಗಾಮ್ ದಾಳಿಗೆ ಮೋದಿ ಪ್ರತೀಕಾರ ಏನು? ಈ ಬಾರಿ ಯುದ್ಧವನ್ನ ನಡೆಸಿ ಪಿಒಕೆನ ವಶಪಡಿಸಿಕೊಳ್ಳುತ್ತಾ ಮೋದಿ ಸ್ಟ್ರಾಟಜಿ. ಈ ಬಾರಿ ಯುದ್ಧವನ್ನ ನಡೆಸಿ ಪಿಒಕೆನ ವಶಪಡಿಸಿಕೊಳ್ಳುತ್ತಾ ಭಾರತ, ಮೋದಿ ಸ್ಟ್ರಾಟಜಿ ಏನು? ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಭಾರತದ ವಿರುದ್ಧ ನಿಂತ ಯಾವುದೇ ದೇಶ ಉದ್ಧಾರ ಆಗಿಲ್ಲ. ಯಾಕಂದ್ರೆ ಭಾರತದ ತಾಕತ್ ಆಗಿದೆ. ಅದರಲ್ಲೂ ಕೂಡ ಪಾಕಿಸ್ತಾನಕ್ಕೆ ಪದೇ ಪದೇ ಬಾರಿಸಿ ಗುದ್ದಿ ಬುದ್ಧಿಯನ್ನ ಹೇಳಿದ್ರು ಕೂಡ ಬದಲಾವಣೆ ಆಗಿಲ್ಲ. ಇಂತಹ ಸಮಯದಲ್ಲೇ ಪಾಪಿ ಪಾಕಿಸ್ತಾನದ ಉಗ್ರರು ಭಾರತದ ಕಿರೀಟ ಕಾಶ್ಮೀರಕ್ಕೆ ನುಗ್ಗಿ ದೊಡ್ಡ ಗಲಾಟೆ ಕೂಡ ಮಾಡಿದ್ದಾರೆ. ಹೀಗಿದ್ದಾಗ್ಲೇ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ನುಗ್ಲಿಕ್ಕೆ ಇದೀಗ ಭಾರತೀಯ ಸೇನೆ ಸಕಲ ಸಿದ್ಧತೆಯನ್ನ ನಡೆಸಿದೆ. ಹಾಗಾದ್ರೆ ಭಾರತ ಹಾಗೆ ಪಾಕಿಸ್ತಾನ ನಡುವೆ ಯುದ್ಧ ಆರಂಭ ಆಗೇ ಹೋಯ್ತಾ? ಭಾರತೀಯರು ಈಗ ಆಕ್ರೋಶದಿಂದ ಪಾಕಿಸ್ತಾನದ ವಿರುದ್ಧ ಸೇಡನ್ನ ತೀರಿಸಿಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. ಹೌದು, ಏಪ್ರಿಲ್ ಇಪ್ಪತ್ತ ಎರಡರ ಮಂಗಳವಾರ ಪಾಪಿ ಉಗ್ರರು ಪಾಕಿಸ್ತಾನದಿಂದ ಬಂದು ಭಾರತದಲ್ಲಿ ರಕ್ತದ ಹೊಳೆಯನ್ನ ಹರಿಸಿದ್ರು. ಹೀಗಿದ್ದಾಗ ಭಾರತ ಕೂಡ ಪಾಕಿಸ್ತಾನದ ವಿರುದ್ಧ ಖಡಕ್ ಕ್ರಮವನ್ನ ಕೈಗೊಳ್ತಾ ಇದೆ. ಇದೇ ಕಾರಣಕ್ಕಾಗಿ ಊಸರವಳ್ಳಿ ಪಾಪಿ ಪಾಕಿಸ್ತಾನ ಇದೀಗ ಜಗತ್ತಿನ ಗಮನ ಬೇರೆ ಕಡೆಗೆ ಸೆಳಿಲಿಕ್ಕೆ ಏನೇನೋ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಮಾತ್ರ ಈ ಬಾರಿ ಪಾಕಿಸ್ತಾನಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಲಿಕ್ಕೆ ಮುಂದಾಗಿದೆ. ಅದರಲ್ಲೂ ಕೂಡ ಪಾಕಿಸ್ತಾನದ ರಾಜಧಾನಿ ಕೂಡ ಬೆಚ್ಚಿ ಬಿದ್ದಿದೆ. ಪಿಒಕೆ ಅಲ್ಲ, ನೇರ ಲಾಹೋರ್ಗೆ. ಹೌದು, ಏಪ್ರಿಲ್ ಇಪ್ಪತ್ತ ಎರಡರ ಮಂಗಳವಾರ ಉಗ್ರರ ದಾಳಿಯಲ್ಲಿ ಇಪ್ಪತ್ತ ಎಂಟು ಭಾರತೀಯರು ಬಲಿಯಾದ ಹಿನ್ನೆಲೆಯಲ್ಲಿ ಭಾರತ ಸೇಡನ್ನು ತೀರಿಸಿಕೊಳ್ಳಿಕ್ಕೆ ಸಜ್ಜಾಗಿದೆ. ಖುದ್ದು ಪ್ರಧಾನಿ ನರೇಂದ್ರ ಮೋದಿಯವರೇ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಯಾರು ಊಹೆ ಮಾಡದ ರೀತಿಯಲ್ಲಿ ರಿವೆಂಜ್ ಗ್ಯಾರಂಟಿ ಅಂತ ಹೇಳಿದ್ರು ಪ್ರಧಾನಿ ಮೋದಿಯವರು. ಹೀಗಿದ್ದಾಗ್ಲೇ ಪಿಒಕೆ ಅಲ್ಲ, ನೇರ ಲಾಹೋರ್ಗೆ ನುಗ್ಗಲಿದೆಯಂತೆ ಭಾರತದ ಸೇನೆ. ನುಗ್ಗಿ ಹೊಡೆಯಲಿದೆ ಭಾರತೀಯ ಸೇನೆ. ಹೌದು, ಪ್ರಧಾನಿ ಮೋದಿಯವರ ಹೇಳಿಕೆ ಬಗ್ಗೆ ಚರ್ಚೆ ಶುರುವಾಗಿದೆ. ಇದೀಗ ಪಾಕಿಸ್ತಾನ ಎಂಬ ನರಿ ಬುದ್ಧಿಯ ದೇಶಕ್ಕೆ ಪಾಠವನ್ನ ಕಲಿಸದೇ ಇದ್ರೆ ಭವಿಷ್ಯದಲ್ಲಿ ಇದು ಇನ್ನಷ್ಟು ಹಿಂಸೆಗೆ ಕಾರಣ ಆಗಬಹುದು ಅನ್ನುವಂತಹ ಮಾತು ಕೇಳಿ ಬಂದಿದೆ. ಇದೇ ಕಾರಣಕ್ಕೆ ಪಾಕಿಸ್ತಾನದ ಒಳಗಡೆ ನುಗ್ಗಿ ಅಟ್ಯಾಕ್ ಮಾಡಬೇಕು ಅನ್ನುವಂತಹ ಆಗ್ರಹ ಕೇಳಿ ಬಂದಿದೆ. ಇಂತಹ ಸಮಯದಲ್ಲೇ ಇತ್ತ ಭಾರತೀಯ ಸೇನೆ ಕೂಡ ಮಹತ್ವದ ಪ್ಲಾನ್ ಮಾಡಿದೆ. ಅದೇನು ಅಂತ ಅಂದ್ರೆ, ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ನುಗ್ಗುವ ಬದಲಾಗಿ ನೇರ ಪಾಕಿಸ್ತಾನದ ದೊಡ್ಡ ನಗರಗಳ ಪೈಕಿ ಒಂದಾಗಿರುವಂತಹ ಲಾಹೋರ್ ಒಳಗೆ ನುಗ್ಗಿ ಅಟ್ಯಾಕ್ ಮಾಡಲಿದೆ. ಈ ರೀತಿಯ ಒಂದು ಚರ್ಚೆ ಶುರುವಾಗಿ ಹೋಗ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಜೋರಾಗಿದೆ. ಆದ್ರೆ ಭಾರತೀಯ ಸೇನೆ ಅಥವಾ ಸರ್ಕಾರ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿಯನ್ನ ನೀಡಿಲ್ಲ. ಹೀಗಾಗಿ ಕುತೂಹಲ ಡಬಲ್ ಆಗಿದೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಪಹಲ್ಗಾಮ್ ದಾಳಿಯ ಬಳಿಕ ಅಟಾರಿ ವಾಘಾ ಗಡಿ ಮುಚ್ಚಿದ ನಂತರ ಪಾಕ್ ವಿರುದ್ಧ ಪಾಕ್ ವಿರುದ್ಧ ಕೇಂದ್ರ ಕಠಿಣ ನಿರ್ಧಾರಗಳನ್ನ ಪ್ರಕಟಿಸಿದ ನಂತರ ಪಾಕ್ ಪ್ರಜೆಗಳನ್ನ ಭಾರತದ ಅಪಾರ ಸಂಖ್ಯೆ ಮುಸ್ಲಿಂ ಮಹಿಳೆಯರು ವಿವಾಹವಾಗಿರೋದು ಸೇರಿದಂತೆ ಅನೇಕ ವಿಷಯಗಳು ಇದೀಗ ಬೆಳಕಿಗೆ ಬಂದಿವೆ. ಪಂಜಾಬ್ ರಾಜ್ಯವೊಂದರಲ್ಲೇ ಎಂಬತ್ತ ಮೂರು ಸಾವಿರ ಮುಸ್ಲಿಂ ಮಹಿಳೆಯರು ಪಾಕಿಸ್ತಾನದಲ್ಲಿ ವಿವಾಹವಾಗಿದ್ದಾರೆ ಅನ್ನುವಂತಹ ಕಟು ಸತ್ಯ ಭಾರತೀಯರಿಗೆ ಸಹಿಸಲಾಗ್ತಾ ಇಲ್ಲ. ಕೇವಲ ಪಂಜಾಬ್ ಒಂದರಲ್ಲಿ ಮಾತ್ರವಲ್ಲ, ಕರ್ನಾಟಕ, ಮೈಸೂರು, ಮಹಾರಾಷ್ಟ್ರ ಸೇರಿದಂತೆ ದೇಶದ ನಾನಾ ಕಡೆಗಳಲ್ಲಿ ಪಾಕ್ ಸೊಸೆಯಂದ್ರು ಇದ್ದಾರೆ. ಇದೊಂದು ಗಂಭೀರ ವಿಷಯವಾಗಿದ್ದು ಇದರಿಂದ ಭವ್ಯ ಭಾರತದ ಭವಿಷ್ಯದ ಸ್ಥಿತಿ ಏನಾಗುತ್ತೆ ಅನ್ನುವಂಥದ್ದನ್ನ ನೆನೆದಾಗ್ಲೇ ಒಂದ್ ರೀತಿಯಲ್ಲಿ ಬೆಚ್ಚಿ ಬೀಳುವಂತಾಗ್ತಾ ಇದೆ. ಇನ್ನು ಮೂಲಗಳ ಪ್ರಕಾರ ಭಾರತದಲ್ಲಿ ಮೂವತ್ತು ಕೋಟಿ ಮುಸ್ಲಿಮರು ಇದ್ದಾರೆ ಅಂತ ಭಾವಿಸಿದ್ರು. ಅದರಲ್ಲಿ ಪಾಕ್ ಪುರುಷನನ್ನ ವಿವಾಹವಾದವರು ಅನೇಕರಿದ್ದಾರೆ. ಅವರು ವಿವಾಹವಾದ ಬಳಿಕ ಪಾಕ್ ಪೌರತ್ವವನ್ನ ಪಡಿಬೇಕು. ಆದ್ರೆ ಅವರು ಅಲ್ಲಿಗೆ ಹೋಗದೆ ತಮ್ಮ ಮಕ್ಕಳಿಗೂ ಕೂಡ ಭಾರತದ ಪೌರತ್ವವನ್ನ ಕೊಡಿಸ್ತಾ ಇರುವಂತದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಲ್ಲಿ ಕೇಂದ್ರದ ಸೂಚನೆಯ ಮೇರೆಗೆ ಪಾಕಿಸ್ತಾನಿಗಳ ಬಗ್ಗೆ ಕಾರ್ಯಾಚರಣೆ ಆರಂಭವಾಗಿದೆ. ಭಾರತದಲ್ಲಿ ನೆಲೆಸಿರುವಂತಹ ಪಾಕಿಸ್ತಾನಿ ಮುಸ್ಲಿಮರಿಗೆ ತಮ್ಮ ಮನೆಯ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿಕೊಡ್ತಾ ಇರುವಂತಹ ಇಲ್ಲಿನ ಮುಸ್ಲಿಮರ ದೇಶ ಪ್ರೇಮ ಎಂತಹದ್ದು ಅನ್ನುವಂತಹದ್ದನ್ನ ಯೋಚಿಸಬೇಕಾಗಿದೆ. ಮುಸ್ಲಿಮರ ಈ ನಡೆ ದೇಶಕ್ಕೆ ಅಪಾಯಕಾರಿ ಪರಿಸ್ಥಿತಿಯನ್ನ ತಂದಿಡಬಹುದು. ಪಾಕಿಸ್ತಾನದ ವಿರುದ್ಧ ಕ್ರಮವನ್ನ ಕೈಗೊಂಡ ನಂತರ ದೇಶದಲ್ಲಿ ವಾಸಿಸುವಂತಹ ದೇಶದ್ರೋಹಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ರಹ ಶುರುವಾಗಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಹೆಚ್ಚಿನ ಪ್ರವಾಸಿಗರು ಬಂದು ಸ್ಥಳೀಯ ನಿವಾಸಿಗಳಿಗೆ ಹೆಚ್ಚಿನ ಹಣ ಸಿಗ್ತಾ ಹೋದ್ರೆ ಅವರು ತಮ್ಮ ಮಾತನ್ನ ಕೇಳೋದಿಲ್ಲ. ಹೀಗಾಗಿ ಕೆಲ ಸ್ಥಳೀಯರಿಗೆ ಹಣವನ್ನ ನೀಡಿ ಭಾರತದ ಕುರಿತು ಮಾಹಿತಿಯನ್ನ ಕಲೆ ಹಾಕುವಂತಹ ಪಾಪಿ ಪಾಕಿಸ್ತಾನ ಕಾಶ್ಮೀರಿಗಳಿಗೆ ಹಣ ಸಿಗದಂತೆ ಮಾಡ್ಲಿಕ್ಕೆ ಆಗಾಗ ದಾಳಿ ಮಾಡ್ತಲೇ ಇರ್ತಾರೆ. ಇದರಿಂದ ಹಣ ಸಿಗದೆ ಕಂಗಾಲಾದ ಕಾಶ್ಮೀರಿಗಳು ತಮ್ಮ ಬಳಿ ಬರ್ತಾರೆ. ತಾವು ಹಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನುವಂತಹ ಭಾವನೆ ಪಾಪಿ ಪಾಕಿಗಳಿಗೆ ಇದೆ. ಇನ್ನು ಪಾಕಿಸ್ತಾನ ಪುರುಷರನ್ನ ವಿವಾಹವಾಗುವ ಮಹಿಳೆಯರನ್ನ ನೋಡ್ಲಿಕ್ಕೆ ಕರೆದೊಯ್ಯಲಿಕ್ಕೆ ಬರುವಂತಹ ಪಾಕಿಸ್ತಾನಿಗರಿಗೆ ಭಾರತದ ವಿರುದ್ಧ ಸಂಚನ್ನ ರೂಪಿಸ್ಲಿಕ್ಕೆ ಇದು ದಾರಿಯನ್ನ ಮಾಡಿಕೊಡಬಹುದು. ಭಾರತದ ಆಂತರಿಕ ವಿಚಾರಗಳನ್ನ ಮಾಹಿತಿ ಸಲೀಸಾಗಿ ಸಿಗ್ತವೆ. ಇದರಿಂದ ಅವರ ಸಂಚಿಗೆ ಸಹಾಯವಾಗ್ತದೆ. ಪಾಕ್ ಏಜೆಂಟರು ಭಾರತದಲ್ಲಿ ಸೃಷ್ಟಿಯಾಗ್ಬಿಡಬಹುದು. ಶತ್ರು ದೇಶದ ಜನರು ಭಾರತದಲ್ಲಿದ್ರೆ ಅದರಿಂದ ಸಮಸ್ಯೆ ಈ ದೇಶಕ್ಕೆ ಹೆಚ್ಚು ಅನ್ನುವಂಥದ್ದು ಸಾಮಾನ್ಯ ಸಂಗತಿ. ಇದೆಲ್ಲ ಕಾರಣಗಳಿಂದ ಭಾರತಕ್ಕೆ ಪಾಕ್ ಮೇಲೆ ಯುದ್ಧ ಮಾಡೋದು, ಉಗ್ರರ ದಾಳಿಯನ್ನು ತಡೆಯೋದು ಹೇಗೆ ಮುಖ್ಯವೋ, ಕಾಶ್ಮೀರ ಸೇರಿದಂತೆ ಭಾರತದಲ್ಲಿರುವಂತಹ ಪಾಕಿಸ್ತಾನ ಸೊಸೆಂದಿರನ್ನ ಅವರ ದೇಶಕ್ಕೆ ಕಳುಹಿಸೋದು ಕೂಡ, ಇಲ್ಲಿನ ಸೌಲಭ್ಯ ಸಿಗದಂತೆ ಮಾಡಿ ಅನುಮಾನ ಬಂದವರ ಮೇಲೆ ಕಠಿಣ ಕ್ರಮವನ್ನ ಕೈಗೊಳ್ಳೋದು ಅಷ್ಟೇ ಮುಖ್ಯವಾಗಿದೆ. ಇದೀಗ ಪಿಒಕೆ ಭಾರತದ ವಶವಾಗುತ್ತಾ? ಪಹಲ್ಗಾಮ್ ದಾಳಿಗೆ ಭಾರತದ ಪ್ರತೀಕಾರ ಈ ಬಾರಿ ಸರ್ಜಿಕಲ್ ಸ್ಟ್ರೈಕ್ ಆಗಿರುತ್ತಾ ಅಥವಾ ಏರ್ ಸ್ಟ್ರೈಕ್ ಆಗಿರುತ್ತಾ ನೋಡೋಣ. ಸ್ನೇಹಿತರೆ, ಎರಡು ಸಾವಿರದ ಹದಿನಾರರ ಉರಿ ದಾಳಿ ಆಯ್ತಲ್ವಾ, ಆ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಅನ್ನ ನಡೆಸಿ ಭಾರತ ತಿರುಗೇಟನ್ನ ಕೊಟ್ಟಿತ್ತು.
ಮೋದಿ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಗೆ ಏನ್ ಮಾಡ್ತು ಅಂತಂದ್ರೆ ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ಅನ್ನ ನಡೆಸಿ ಪ್ರತೀಕಾರವನ್ನ ತೀರಿಸ್ಕೊಳ್ತು. ಈಗ ಪಹಲ್ಗಾಮ್ ಮೇಲೆ ಉಗ್ರರು ದಾಳಿ ಮಾಡಿದ್ದಾರೆ. ಇದಕ್ಕೆ ಮೋದಿ ಸರ್ಕಾರ ಯಾವ ರೀತಿಯ ಪ್ರತೀಕಾರವನ್ನ ತೀರಿಸಿಕೊಳ್ತದೆ ಅಂತ ಹೇಳಿ ದೇಶವಾಸಿಗಳು ಕುತೂಹಲದ ಕಣ್ಣಿನಿಂದ ನೋಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಗಳನ್ನ ನೋಡಿದ್ರೆ ಏನೋ ದೊಡ್ಡ ಬೆಳವಣಿಗೆ ಆಗುವಂತಹ ಒಂದು ಸಾಧ್ಯತೆ ತುಂಬಾ ದಟ್ಟವಾಗಿ ಕಾಡ್ತಾ ಇದೆ. ಭಾರತ ಈಗ ತಾನು ಬಯಸಿದ್ದನ್ನ ಮಾಡುವ ಹಾಗೆ ತನಗೇನ್ ಬೇಕೋ ಅದನ್ನ ಪಡೆಯುವಂತಹ ಎಲ್ಲಾ ರೀತಿಯ ಶಕ್ತಿ ಸಾಮರ್ಥ್ಯ ಭಾರತಕ್ಕಿದೆ. ಹಾಗೆ ಅದಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನು ಕೂಡ ಭಾರತ ಹೊಂದಿದೆ. ಅಲ್ಲದೆ ಪಾಕಿಸ್ತಾನ ಶಿಮ್ಲಾ ಒಪ್ಪಂದದಿಂದ ಹಿಂದೆ ಸರಿದಿರೋದು ಭಾರತಕ್ಕೆ ಪಾಕ್ ಆಕ್ರಮಿತ ಕಾಶ್ಮೀರ ಅಥವಾ ಪಿಒಕೆಯನ್ನ ಪಡೀಲಿಕ್ಕೆ ತುಂಬಾ ಸುಲಭವಾದ ದಾರಿಯನ್ನ ಮಾಡಿಕೊಟ್ಟಿದೆ. ಅದು ಹೇಗೆ ನೋಡೋಣ. ಹಾಗಾದ್ರೆ ಪಹಲ್ಗಾಮ್ ದಾಳಿಗೆ ಪ್ರತೀಕಾರವನ್ನ ತೀರಿಸಿಕೊಳ್ಳುವ ಸಲುವಾಗಿ ಮೋದಿ ಪಿಒಕೆನ ವಾಪಸ್ ಪಡಿತಾರಾ? ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆದು ವಾರ ಕಳೆದು ಹೋಯ್ತು ಅಂತಾನೆ ಹೇಳ್ಬಹುದು. ರಾಜತಾಂತ್ರಿಕ ಕ್ರಮಗಳನ್ನ ಹೊರತುಪಡಿಸಿ ಭಾರತದ ಜನರು ಏನನ್ನ ಬಯಸ್ತಾ ಇದ್ದಾರಲ್ವಾ, ಅಂದ್ರೆ ದೊಡ್ಡ ಮಟ್ಟದ ಪ್ರತೀಕಾರ, ಅಂದ್ರೆ ಸೇನಾ ಕ್ರಮಗಳನ್ನ ಇನ್ನೂ ಕೂಡ ಮೋದಿ ಸರ್ಕಾರ ತೆಗೆದುಕೊಂಡಿಲ್ಲ. ಆದ್ರೆ ದೆಹಲಿಯಲ್ಲಿ ಪ್ರಧಾನಿ ಅಮಿತ್ ಶಾ, ರಕ್ಷಣಾ ಸಚಿವ, ವಿದೇಶಾಂಗ ಸಚಿವ ಹಾಗೆ ಸೇನಾ ಮುಖ್ಯಸ್ಥರ ನಡುವೆ ಭಾರಿ ದೊಡ್ಡದಾದ ಮೀಟಿಂಗ್ ನಡೆದಿದೆ ಅಥವಾ ನಡೀತಾ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಅತ ನಮ್ಮ ಭಾರತೀಯ ಸೇನೆ ಕೂಡ ನಾವೆಲ್ಲದಕ್ಕೂ ಕೂಡ ರೆಡಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಕೇಂದ್ರ ಸರ್ಕಾರ ಅಥವಾ ನರೇಂದ್ರ ಮೋದಿಯ ಸರ್ಕಾರ ಏನೋ ಒಂದು ದೊಡ್ಡ ಕೆಲಸವನ್ನ ಅಥವಾ ಏನೋ ಒಂದು ದೊಡ್ಡದು ಮಾಡುವಂತೆ ಕಾಣ್ತಾ ಇದೆ. ಶಿಮ್ಲಾ ಒಪ್ಪಂದದಿಂದ ಪಾಕಿಸ್ತಾನ ಹಿಂದಕ್ಕೆ ಸರಿದಿರೋದು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಪ್ರವೇಶಿಸಲಿಕ್ಕೆ ಭಾರತಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಇದು ಈ ಹಿಂದೆ ಪಾಕಿಸ್ತಾನವನ್ನ ಎರಡು ಭಾಗಗಳಾಗಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ವಿಭಜಿಸಿದಂತೆ ಈಗ ಪ್ರಧಾನಿ ಮೋದಿ ಪಿಒಕೆಯನ್ನ ಮತ್ತೆ ವಶಕ್ಕೆ ಪಡೆಯಬಹುದು ಅನ್ನುವಂತಹ ಸಾಧ್ಯತೆ ಕೇಳಿ ಬರ್ತಾ ಇದೆ. ಇದಕ್ಕಾಗಿ ಮೋದಿ ಸರ್ಕಾರ ಹಾಗೂ ಸೇನೆ ಎಲ್ಲಾ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ತಾ ಇದೆ, ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ, ಹಾಗೆ ಪ್ರಿಪರೇಷನ್ ಅನ್ನ ಮಾಡಿಕೊಳ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೂ ಪಾಠವನ್ನ ಕಲಿಸ್ತೀನಿ, ಪಾಕಿಸ್ತಾನವನ್ನ ಸುಮ್ನೆ ಬಿಡಲ್ಲ ಅಂತ ಹೇಳಿ ನರೇಂದ್ರ ಮೋದಿಯವರು ಬಿಹಾರದ ನೆಲದಲ್ಲಿ ನಿಂತ್ಕೊಂಡು ಅಬ್ಬರಿಸಿದ್ರು. ಹೌದು, ಪಹಲ್ಗಾಮ್ ದಾಳಿಯ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಪ್ರಧಾನಿ ಮೋದಿಯವರು ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರು ಹಾಗೆ ದಾಳಿಗೆ ಯಾರು ಪ್ಲಾನ್ ಅನ್ನ ಮಾಡಿದಾರಲ್ವಾ, ಸಂಚನ ರೂಪಿಸಿದಾರಲ್ಲ, ಅವರಿಗೂ ಕೂಡ ಸರಿಯಾದ ಶಿಕ್ಷೆ ಆಗುತ್ತೆ. ಆ ಶಿಕ್ಷೆ ಹೇಗಿರುತ್ತಂತಂದ್ರೆ ಅವರು ಕನಸಲ್ಲೂ ಕೂಡ ಇಮ್ಯಾಜಿನ್ ಮಾಡ್ಕೊಂಡಿರ್ಬಾರ್ದು, ಆ ರೀತಿಯ ಶಿಕ್ಷೆ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಇನ್ನು ಅವರ ಎಲ್ಲೇ ಇರ್ಲಿ ಅವರನ್ನ ಹುಡುಕಿ ಹುಡುಕಿ ನಾವು ಹೊಡೆದುರುಳಿಸ್ತೀವಿ ಅಂತ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಈ ಮಾತುಗಳು ಕೇವಲ ಉಗ್ರರನ್ನ ಶಿಕ್ಷಿಸುವ ಬಗ್ಗೆ ಇರ್ಲಿಲ್ಲ, ಪಾಕಿಸ್ತಾನಕ್ಕೆ ಸರಿಯಾದ ಪಾಠವನ್ನ ಕಲಿಸುವ ಬಗ್ಗೆ ಕೂಡ ಇದ್ವು. ಅಂದ್ರೆ ಕೇವಲ ಉಗ್ರರ ಶಿಬಿರಗಳನ್ನ ಮಾತ್ರ ಅಲ್ಲದೆ ಉಗ್ರರಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದಾರಲ್ವಾ, ಡೈರೆಕ್ಷನ್ ಕೊಡ್ತಾ ಇದಾರಲ್ವಾ, ಅಂದ್ರೆ ಸೇನೆಗೂ ಕೂಡ ಸರಿಯಾದ ಪಾಠವನ್ನ ಕಲಿಸುವ ಬಗ್ಗೆ ಮೋದಿ ಒಂದು ಕ್ಲೂ ಅನ್ನ ಕೊಟ್ಟಿದ್ರು. ಇನ್ನು ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಆಸಿಫ್ ಮುನೀರ್ ನೀಡಿದ ಹೇಳಿಕೆಯೇ ಪಹಲ್ಗಾಮ್ ದಾಳಿಗೆ ಕಾರಣವಾಗಿರೋದು ಅನ್ನುವಂಥದ್ದು ಭಾರತದ ಒಂದು ಕಣ್ಣನ್ನ ಇದೀಗ ಕೆಂಪಾಗ್ಸಿದೆ, ಅಂದ್ರೆ ಕೋಪವನ್ನ ತರಿಸಿದೆ. ಇದರ ನಡುವೆ ಶಿಮ್ಲಾ ಒಪ್ಪಂದ ರದ್ದಾಗಿರೋದು ಕೂಡ ಪಿಒಕೆ ವಶಕ್ಕೆ ಸಮಯ ಹತ್ತಿರ ಬರ್ತಾ ಇರುವಂತಹ ಸೂಚನೆ ಸಿಕ್ಕಿದೆ. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ಸೇರುವ ಸಮಯ ಹತ್ತಿರ ಬಂದಿದೆ ಅಂತ ಹೇಳಲಿಕ್ಕೆ ಪ್ರಮುಖ ಕಾರಣ ಅಂತ ಅಂದ್ರೆ ಆಗ್ಲೇ ಹೇಳಿದಂತೆ ಶಿಮ್ಲಾ ಒಪ್ಪಂದ ರದ್ದಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಶಿಮ್ಲಾ ಒಪ್ಪಂದಕ್ಕೆ ಗೌರವವನ್ನ ಕೊಡ್ತಾ ಇದ್ದಂತಹ ಭಾರತ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧದ ಬಳಿಕ ಎರಡೂ ದೇಶಗಳ ನಡುವೆ ಇಳಿದಿದ್ದಂತಹ ಗಡಿ ನಿಯಂತ್ರಣ ರೇಖೆಯನ್ನ ದಾಟ್ತಾ ಇರ್ಲಿಲ್ಲ. ಆದ್ರೆ ಈಗ ಪಾಕಿಸ್ತಾನವೇ ಶಿಮ್ಲಾ ಒಪ್ಪಂದವನ್ನ ರದ್ದುಗೊಳಿಸಿದೆ, ಮುರಿದಿದೆ. ಹಾಗಾಗಿ ಇದು ಭಾರತಕ್ಕೆ ಲಾಭವನ್ನ ಉಂಟು ಮಾಡುವ ಸಾಧ್ಯತೆ ಇದೆ. ಶಿಮ್ಲಾ ಒಪ್ಪಂದ ರದ್ದಾಗಿರೋದು ಗಡಿ ನಿಯಂತ್ರಣ ರೇಖೆಯುದ್ದಕ್ಕೂ ಕೂಡ ಭಾರತಕ್ಕೆ ಹೆಚ್ಚಿನ ಮಿಲಿಟರಿ ಸ್ವಾತಂತ್ರ್ಯವನ್ನ ನೀಡ್ತದೆ. ಸೇನಾ ಕಾರ್ಯಾಚರಣೆ ವೇಳೆ ಭಾರತೀಯ ಸೇನೆ ಗಡಿಯನ್ನ ದಾಟುವಂತಹ ಸಾಧ್ಯತೆ ಇದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧದ ವೇಳೆ ಪಾಕಿಸ್ತಾನ ಶಿಮ್ಲಾ ಒಪ್ಪಂದವನ್ನ ಉಲ್ಲಂಘಿಸಿ ಎಲ್ಒಸಿಯನ್ನ ದಾಟಿತ್ತು. ಆದ್ರೆ ಭಾರತವು ಯಾವತ್ತೂ ಕೂಡ ಒಪ್ಪಂದವನ್ನ ಉಲ್ಲಂಘಿಸಿರ್ಲಿಲ್ಲ. ಈಗ ಶಿಮ್ಲಾ ಒಪ್ಪಂದ ಪಾಕಿಸ್ತಾನ ರದ್ದುಗೊಳಿಸಿರೋದು ಗಡಿ ನಿಯಂತ್ರಣ ರೇಖೆಯ ಸ್ಥಿತಿಯನ್ನ ಬದಲಾಯಿಸಲಿಕ್ಕೆ ಭಾರತಕ್ಕೆ ಅವಕಾಶ ಸಿಕ್ಕಂತಾಗುತ್ತೆ. ಇದರಿಂದ ಭಾರತ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಪ್ರವೇಶಿಸಬಹುದಾಗಿದ್ದು ಅಫ್ಘಾನಿಸ್ತಾನದ ಗಡಿಯವರೆಗೂ ಕೂಡ ಭಾರತದ ಸೇನೆ ಹೋಗಬಹುದಾಗಿದೆ. ಇದು ಎರಡೂ ದೇಶಗಳ ನಡುವೆ ಸೇನಾ ಮುಖಾಮುಖಿಗೆ ಕಾರಣವಾಗಬಹುದು. ಮೋದಿ ಸರ್ಕಾರ ಮೋದಿ ಸರ್ಕಾರ ಮತ್ತು ಭಾರತೀಯ ಜನತಾ ಪಕ್ಷದ ಪ್ರಮುಖ ಅಜೆಂಡಾಗಳಲ್ಲಿ ಒಂದಾಗಿರುವಂತಹ ಅಂದ್ರೆ ಪಿಒಕೆನ ಮರುವಶಪಡಿಸಿಕೊಳ್ಳುವಂಥದ್ದು ಇದು ಆದಷ್ಟು ಬೇಗ ಆಗುವ ಸಾಧ್ಯತೆ ಕೂಡ ಕಾಣ್ತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಪಿಒಕೆ ಭಾರತಕ್ಕೆ ಸೇರುತ್ತಾ ಅಥವಾ ಇನ್ನೇನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ.